ತಗೊಂಡ್ಮೇಲೆ ಬಟ್ ಇಲ್ಲಿ ಒಂದು ಕಂಡೀಷನ್ ಮಾಡಿ ನಾವು ಮಹಾಲಿಂಗರಾಯ ಫೈನಾನ್ಸ್ ಯಾರು ಹತ್ತು ಸಾವಿರ ರೂಪಾಯಿ ಲೋನ್ ತಗೋಬೇಕಂದ್ರಲ್ಲ, two is to one one is to two ಅಂದ್ರೆ ಏನ್ರಿ, ರೈಟ್ ಸೈಡ್ ಒಂದ್ ಇಬ್ರು ಅಕೌಂಟು, ಲೆಫ್ಟ್ ಸೈಡ್ ಒಂದ್ ಇಬ್ರು ಅಕೌಂಟು ರನ್ನಿಂಗ್ ಇರ್ಲೇಬೇಕು. ಪ್ರತಿ ತಿಂಗಳ ಮೂರ್ ಆಕ್ಟಿವ್ ಅಕೌಂಟ್ ಆಗ್ಲೇಬೇಕು. ಇದು ಕಂಡೀಷನ್. ನೋಡ್ this point. ಇನ್ನೊಮ್ಮೆ ಹೇಳ್ತೀನಿ ನಾನು, ನೀವು ಎರಡ್ ಸಾವಿರ ತೊಂತಿರಲ್ಲ, ಓಕೆ, ಎರಡ್ ಸಾವಿರ ಯಾವಾಗ ತೊಂತೀರ ಅಂದ್ರ ನೀವು ಒಂದ್ ಅಕೌಂಟ್ ಮಾಡಿ ಎರಡ್ ಅಕೌಂಟ್ ಮಾಡಿದ್ಮೇಲೆ ಒಂದ್ ಅಕೌಂಟ್ ನೀವು ಅಕೌಂಟ್ ನೀವು ಕ್ರಿಯೇಟ್ ಮಾಡ್ಕೊಂಡು ಎರಡು ರೆಫರ್ ಮಾಡಿದ್ಮೇಲೆ ನಿಮ್ಗೆ ಲೋನ್ ಸ್ಯಾಂಕ್ಷನ್ ಆಗತ್ರಿ. ನೀವು ಎರಡ್ ಸಾವಿರದಿಂದ ಐದ್ ಸಾವಿರ, ಐದ್ ಸಾವಿರದಿಂದ ಹತ್ತು ಸಾವಿರ ಆಗ್ಬೇಕಂದ್ರ ನೀವು ಪ್ರತಿ ತಿಂಗಳ ರೈಟ್ ಸೈಡ್ ನಾಗ ಒಂದ್ ಎರಡು, ಲೆಫ್ಟ್ ಸೈಡ್ ನಾಗ ಒಂದ್ ಅಕೌಂಟ್, ಅಂದ್ರೆ ಇಲ್ಲಾಂದ್ರೆ ಲೆಫ್ಟ್ ಸೈಡ್ ನಾಗ ಎರಡು, ರೈಟ್ ಸೈಡ್ ಒಂದ್ ಅಕೌಂಟ್, ಅಂದ್ರೆ ಪ್ರತಿ ತಿಂಗಳ ಮೂರ್ ಅಕೌಂಟ್ ಅಂದ್ರು ನಿಮ್ಮ ಟೀಮ್ ಒಳಗ ಇನ್ವೈಟ್ ಮಾಡ್ಲೇಬೇಕು, ನೀವು ಅಕೌಂಟ್ ಮಾಡಿಸ್ಲೇಬೇಕು. ಹಂಗಂದ್ರೆ ನಿಮ್ಗ ನಾವು ನೆಕ್ಸ್ಟ್ ಲೋನ್ ಕೊಡ್ತೀವ್ರಿ. ಇದು ಕಂಡೀಷನ್, ಇದು ಮಸ್ಟ್ ಅಂಡ್ should ಆಗಿ. ಈಗ ನೀವ್ ಯಾರು ಏನ್ ತಿಳ್ಕೊಂಡ್ರೆ ಗೊತ್ತಿಲ್ಲ, ಬಟ್ ಸಿಸ್ಟಮ್ ಈ ರೀತಿ ಐತ್ರಿ. ಬಹಳಷ್ಟು ಜನ ನೆಗೆಟಿವ್ ಮಾಡ್ಕೊಂಡ್ ಸರ್ ನನ್ನ ಹತ್ತು ಸಾವಿರ ಸಾಲ ಬಂದಿಲ್ಲ ಸರ್. ಅರೆ ಸಾಲ ಯಾಕೆ ಬಂದಿಲ್ಲ? ಸಿಸ್ಟಮ್ ಐತಿ. ಪ್ರತಿ ಸಲ ನಾವ್ ಜೂಮ್ ಜೂಮ್ ಮೀಟಿಂಗ್ನಾಗ ಪ್ರತಿ ರಾತ್ರಿ ಎಂಟು ಗಂಟೆ ಇದನ್ನ ಹೇಳ್ತೀವ್ರಿ, ಬಟ್ ಯಾರು ತಲೆ ಹಾಕೊಳಲ್ರು. ಇಲ್ಲಿ ಬಂದಂತ ಎಲ್ಲಾ ಲೀಡರ್ಸ್ ನಿಮ್ ಕಿವಿಟ್ಟು ಕಿವಿಟ್ಟು ಕೇಳಿ ಸರ್ ಈ ಪ್ರಶ್ನೆ ಈ ಪ್ರಶ್ನೆನ ದಯವಿಟ್ಟು ನಿಮ್ಮ ಟೀಮ್ ಒಳಗ್ ಹೇಳ್ರಿ. ಹತ್ತು ಸಾವಿರ ರೂಪಾಯಿ ಸಾಲ ಬರ್ಬೇಕಂದ್ರ ನಿಮ್ಮ ಟೀಮ್ ಒಳಗ ರೈಟ್ ಒಂದ್ ಎರಡು, ಲೆಫ್ಟ್ ಒಂದ್ ಅಕೌಂಟ್ ಇರ್ಲೇಬೇಕ್ರಿ. ಮತ್ ಇನ್ನೊಂದ್ ಸ್ಪೆಷಲ್ ಆಗಿ ಹೇಳ್ಬಿಡ್ತೀನಿ, ಇಲ್ಲ ಸರ್ ನಮ್ ಲೈ ನಮ್ಮ ಅಪ್ಲೈನ್ ಒಂದ್ ಲೈನ್ ಓಡಿಸ್ಬಿಡ್ತಾರೆ ಸರ್, ಇನ್ನೊಂದ್ ಲೈನ್ ನಾವ್ ಎರಡ್ ಅಕೌಂಟ್ ಮಾಡ್ಬಿಟ್ರೆ ಆಗುತ್ತಲ್ಲ ಅಂತ ಹೇಳಿ. ದಯವಿಟ್ಟು ಯಾರು ಹಂಗ್ ಮಾಡಕ್ ಹೋಗ್ಬೇಡ್ರಿ. ಯಾರು ನಿಮ್ ಇರೋದು ಎರಡು ಲೈನ್ ಸರ್, ನೀವು ಎಷ್ಟು ಫೋಕಸ್ ಮಾಡ್ತೀರಿ ನಿಮ್ ಎರಡ್ ಲೈನ್ಗೆ ನಿಮ್ಗ ಲಾಭ ಐತ್ರಿ. ಯಾಕಂದ್ರ ನಿಮ್ಗೆಲ್ಲ ಗೊತ್ತೈತ್ರಿ ಮುಂದೆ ಬರುವಂತ ಅವಾರ್ಡ್ ಅಂಡ್ ರಿವಾರ್ಡ್ ಒಳಗ ರೈಟ್ ಲೆಫ್ಟ್ ಮಾಡ್ಲೇಬೇಕಂತ ಹೇಳಿ. ಇದು ಬಹಳ ಕಂಡೀಷನ್ ಐತ್ರಿ. ದಯವಿಟ್ಟು ಒಂದ್ ಲೈನ್ ನಾ ಮಾಡ್ತೀನಿ, ಒಂದ್ ಲೈನ್ ನೀವು ಮಾಡಿ ಅಂತ ಹೇಳ್ಕೊಂಡು ಒಂದೇ ಒಂದು ಕುಂಟೆ ತಾದಂಗ ಆಗ್ಬಿಡ್ತೀರಿ ನೀವು ಲಾಸ್ಟಿಗೆ. ಆ ಕಡೆ ಸೇರೋದಲ್ಲ, ಈ ಕಡೆ ಸೇರೋದಲ್ಲ. ನಿಮ್ ಹೆಸರು ಎಲ್ಲಿ ಕಟ್ಸ್ಬಿಡ್ತೀರ ಅಂದ್ರೆ ನಿಮ್ಮ ಹೆಸರು ನೀವು ಕೆಡ್ಸ್ಕೊಂಡ್ರಲ್ಲ, ನಮ್ಮ ಮಹಾಲಿಂಗರಾಯ ಫೈನಾನ್ಸ್ ಒಳಗೆ ನೀವು ಹೆಸರು ಕಟ್ಸ್ತೀರಿ, ರೈಟ್ ರೀ. ದಯವಿಟ್ಟು ನನ್ನ ಕಂಡೀಷನ್ ಏನಪ್ಪಾ ಅಂತಂದ್ರ ಎರಡು ಲೈನ್ ಓಡ್ಸ್ರಿ, ಇನ್ಕಮ್ ಮಾಡ್ಕೊಂಡ್ರಿ, ಹ್ಯಾಪಿ ಆಗಿರಿ ಮಹಾಲಿಂಗರಾಯ ಫೈನಾನ್ಸ್. ಅದು ಬಿಟ್ಟು ನೀವು ಏನ ಮಾಡ್ದಂದ್ರ ನಿಮ್ ಕಡೆ ಬಿಟ್ಟಿದ್ ನೋಡ್ರಿ ತಿಪ್ಲ, ರೈಟ್ ರೀ. ಹತ್ತು ಸಾವಿರ ರೂಪಾಯಿ ಲೋನ್ ಬೇಕಂತಂದ್ರ ಮಸ್ಟ್ ಅಂಡ್ should ಮೂರ್ ಅಕೌಂಟ್ ಮಾಡ್ಲೇಬೇಕು, ರೈಟ್ ರೀ. ಓಕೆ ಸರ್, ನಾನು ಮೂರ್ ಅಕೌಂಟ್ ಮಾಡ್ತೀನಿ ಸರ್, ನಮ್ಗೆ ಎಷ್ಟು ಕೊಡ್ತೀವಿ ಸರ್ ನೆಕ್ಸ್ಟ್ ಲೋನ್ ಅಂದ್ರ ಇಪ್ಪತ್ತು ಸಾವಿರ ರೂಪಾಯಿ ಸಾಲ ಕೊಡ್ತೀವಿ ಸರ್. ವಾರಕ್ಕೆ ಎಷ್ಟು ಕಟ್ಬೇಕ್ರಿ? ಎಂಟ್ನೂರ ಮೂವತ್ನಾಲ್ಕು ರೂಪಾಯಿ ಕೊಡ್ರಿ, ಇಪ್ಪತ್ನಾಲ್ಕು ವಾರ ಕಟ್ರಿ, ಲೋನ್ ಕ್ಲೋಸ್. ನೆಕ್ಸ್ಟ್ ಐವತ್ತು ಸಾವಿರ ರೂಪಾಯಿ ಸಾಲ ಕೊಡ್ತೀರಿ, ಹದಿಮೂರು ನೂರ ತೊಂಬತ್ತು ರೂಪಾಯಿ ವಾರ ಕಟ್ರಿ, ಮೂವತ್ತಾರು ವಾರ ಕ್ಲೋಸ್. ಒಂದ್ ಲಕ್ಷ ರೂಪಾಯಿ ಕೊಡ್ತೀರಿ, ಎರಡ್ ಸಾವಿರದ ಎಂಬತ್ನಾಲ್ಕು ರೂಪಾಯಿ ಕಟ್ರಿ, ನಲವತ್ತೆಂಟು ವಾರ ವಾರ ಕಟ್ಬಿಟ್ರಿ, ಲೋನ್ ಕ್ಲೋಸ್ ಆಗ್ಬಿಡ್ತ್ರಿ. ನೆಕ್ಸ್ಟ್ ಕೊಡೋದು ಎರಡ್ ಲಕ್ಷ ಬರೀ ಮೂರ್ ಸಾವಿರದ ಮುನ್ನೂರ ಮೂವತ್ತ್ ಮೂರು ರೂಪಾಯಿ ಕಟ್ರಿ, ಅರವತ್ತು ವಾರ ಕಟ್ರಿ ಸರ್, ಲೋನ್ ಕ್ಲೋಸ್ ಆಗತ್ರಿ. ಅದ್ನಾದ್ಮೇಲೆ ಐದು ಲಕ್ಷ ರೂಪಾಯಿ ಸಾಲ ಕೊಡ್ತೀವಿ ಸರ್, ವಾರಕ್ಕ ಐದ್ ಸಾವಿರದ ಎರಡ್ನೂರ ಎಂಟು ರೂಪಾಯಿ ಕಟ್ರಿ, ತೊಂಬತ್ತಾರು ವಾರ ಕಟ್ರಿ ಸರ್, ಲೋನ್ ಕ್ಲೋಸ್ ಐತ್ರಿ. ಮಹಾಲಿಂಗರಾಯ ಫೈನಾನ್ಸ್ ಒಳಗ ನೀವೆಲ್ಲಾರು ಬಂದಂತ ಎಲ್ಲಾರು ಪುಣ್ಯವಂತರ ಅಂತೀನಿ. ಯಾಕಂದ್ರ ಬಡ್ಡಿ ಇಲ್ಲಾರ ಸಲ ಜಗತ್ತೊಳಗ ಯಾರು ಕೊಡೋದಿಲ್ಲ, ನಮ್ಮ ಮಹಾಲಿಂಗರಾಯ ಫೈನಾನ್ಸ್ ಕೊಡ ಐತ್ರಿ. ಬಟ್ ಸಿಸ್ಟಮ್ ಫಾಲೋ ಮಾಡ್ರಿ, ಪ್ರತಿ ತಿಂಗಳ ಮೂರ್ ಆಕ್ಟಿವ್ ಮಾಡ್ರಿ, ಬಡ್ಡಿ ಇಲ್ಲದ ಸಾಲ ತಗೊಳ್ರಿ. ಐದ್ ಲಕ್ಷ ಅಲ್ಲ ಸರ್, ಹತ್ತು ಲಕ್ಷ ತನಕ ಸಾಲ ಕೊಡಕ್ ರೆಡಿ ಆಗಿರಿ ಮಹಾಲಿಂಗರಾಯ ಫೈನಾನ್ಸ್ ಆಗ. ಎರಡ್ ಸಾವಿರದಿಂದ ಹಿಡಿದು ಹತ್ತು ಲಕ್ಷ ತನಕ ಸಾಲ ತಗೊಳ್ರಿ. ಪ್ರತಿ ತಿಂಗಳ ಮೂರ್ ಆಕ್ಟಿವೇಶನ್ ಮಸ್ಟ್ ಅಂಡ್ should ಮಾಡ್ಲೇಬೇಕು. ಯಾರು ಮಾಡಕ್ ಆಗಲ್ಲ ಹತ್ತು ಸಾವಿರ ರೂಪಾಯಿ ಲಾಸ್ಟ್ ಸರ್, ಅದಕ್ಕಿಂತ ಒಂದ್ ರೂಪಾಯಿ ಬರಕ್ ಸಾಧ್ಯ ಇಲ್ಲ, ರೈಟ್ ರೀ. ಈ ಹತ್ತು ಲಕ್ಷ ಸಾಲ ತಗೋಬೇಕಂದ್ರ ಪ್ರತಿ ವಾರ ಏಳ್ ಸಾವಿರ ರೂಪಾಯಿ ಹಣ ಕಟ್ಬೇಕ್ರಿ, ನೂರ ನಲವತ್ನಾಲ್ಕು ವಾರ ಕಟ್ರಿ, ಲೋನ್ ಕ್ಲೋಸ್ ಆಗ್ಬಿಡ್ತ್ರಿ, ರೈಟ್ ರೀ. ಓಕೆ, ಕಂಡೀಷನ್ ಅಪ್ಲೈ ಏನ್ರಿ?
ಟು ಡೈರೆಕ್ಟ್ ಸ್ಪಾನ್ಸರ್ ಅಂತ ನಿಮ್ಗೆ ಎರಡ್ ಸಾವಿರ ನೀವು ಲೋನ್ ತಗೊಲೇಬೇಕ್ರಿ. ಜೊತೆಗೆ five percentage T D S cut ಆಗತ್ರಿ. ಯಾವಾಗ್ರಿ? ಐದು ಸಾವಿರ ಬಂದ್ ಹಿಡಿದು ಹತ್ತು ಲಕ್ಷ ತನಕ ನೀವು ಪ್ರತಿ ಸಲ ಸಾಲ ತೊಗೊಂಡ್ರಲ್ಲ, ಅಲ್ಲಿ ಫೈವ್ ಪರ್ಸೆಂಟೇಜ್ ಕಟ್ ಆಗ ಆಗತ್ರಿ. ರೈಟ್ ರೀ? ಇದು ಓನ್ಲಿ ಫಾರ್ ಲೋನ್. ಇದು ಬಿಟ್ಟು ಮತ್ತೊಂದು ಜಬರ್ದಸ್ತ್ ಐತ್ರಿ ಪ್ಲಾನ್. ಏನ್ರಿ? That is the business plan sir. Malingaraya Finance ಅವ್ರಿಗೆ ಪ್ಲಾನ್ ಅಂದ್ರೆ ಬಿಸ್ನೆಸ್ ಪ್ಲಾನ್ ಐತಿ ಸರ್ ಅಂದ್ರೆ ಐತ್ರಿ. ದಯವಿಟ್ಟು ಬಂದಂತ ಹೊಸದಾಗಿದೆ, ಹಳೆ ಹಳೆ ಮಂದಿ ಬಹಳಷ್ಟು ಜನ ಕೇಳ್ಬಿಟ್ಟಾರಿ, ಅದು ಕೇಳ್ಕಂದ್ರ ಕುಂತಾರ್ರಿ. ಇಂಪ್ರೂವ್ಮೆಂಟ್ ಇಲ್ಲ, ಇನ್ಕಮ್ ಇಲ್ಲ, ಸುಮ್ನೆ ಹತ್ತು ರೂಪಾಯಿ ತಗೊಂಡ್ ಕುಂತಾರ್ರಿ. ಬಟ್ ಬಂದಂತ ಹೊಸ ಜನ ಸರ್, ನಾನು ಬಹಳ ರಿಕ್ವೆಸ್ಟ್ ಆಗಿ ಹೇಳ್ತೀನಿ, is purely finance plus M L M concept ಒಂದ ಸಾಫ್ಟ್ವೇರ್ ಡಿಸೈನ್ ಮಾಡ್ಯಾರಿ. ಇದನ್ನ ಯಾರು ಕರೆಕ್ಟ್ ಆಗಿ ತಿಳ್ಕೊಂಡು ವರ್ಕ್ ಮಾಡ್ತಾರ, ಈ ರೀತಿ ಇನ್ಕಮ್ ತಂದ್ರಿ. ಯಾವ ರೀತಿ ವೈ ಮಹಾಲಿಂಗರಾಯ ಫೈನಾನ್ಸ್ ಯಾವ ರೀತಿ ಮಾಡ್ಬೇಕಂತಂದ್ರ, ಒಂದ್ ಅಕೌಂಟ್ ಮಾಡ್ಬೇಕಂದ್ರೆ ಎರಡ್ ಸಾವಿರ ಕೊಡ್ಬೇಕು ಸರ್, ಪ್ರತಿ ದಿನ ಹತ್ತು ರೂಪಾಯಿ ಬರ್ತೀರಿ, ನಾಲ್ಕುನೂರು ದಿನಕ್ಕೆ ನಾಲ್ಕು ಸಾವಿರ ಬರ್ತೀರಿ. ಮತ್ತೆ ಸ್ಪೆಷಲ್ ಏನಪ್ಪಾ ಅಂದ್ರ, is A purely bank ಇದ್ದ ಕಾರಣ ಸ್ಯಾಟರ್ಡೆ ಸಂಡೇ ಗೌರ್ಮೆಂಟ್ ಹಾಲಿಡೇ ಹಣ ಬರೋದಿಲ್ರಿ ಹತ್ತು ರೂಪಾಯಿ. ಬಟ್ ಬಿಸ್ನೆಸ್ ನೀವು ಯಾವಾಗ ಬೇಕಾದ್ ಮಾಡ್ರಿ, twenty four hours is a running concept. But ನಿಮ್ಗೆ ಪ್ರತಿದಿನ ಏನು ಹತ್ತು ರೂಪಾಯಿ ಬರ್ತದಲ್ರಿ ನಾನ್ ವರ್ಕಿಂಗ್ ಅಂತ, ಅದು ಸ್ಯಾಟರ್ಡೆ ಸಂಡೇ ಗೌರ್ಮೆಂಟ್ ಹಾಲಿಡೇ ಬರೋದಿಲ್ರಿ. ಕ್ಲಿಯರ್ ರೀ? ಇದಾದ್ಮೇಲೆ ಇಬ್ಬರಂತ ಪರಿಚಯ ಇರೋದಲ್ಲ, ಮೂರನೇದವ್ರು ಪರಿಚಯ ಇದ್ದೇ ಇರ್ತಾರ್ರಿ. ಮೂರನೇದವ್ರು ಪರಿಚಯ ಇದ್ದಾಗ ನೀವು ಏನ್ ಮಹಾಲಿಂಗರಾಯ ಫೈನಾನ್ಸ್ ಒಂದ್ ಅಕೌಂಟ್ ಮಾಡಿದ್ರೆ ಅದಕ್ಕೆ ರೆಫರಲ್ ಇನ್ಕಮ್ ಅಂತೇಳಿ ಒಂದ್ ಅಕೌಂಟ್ ಐದ್ನೂರು ರೂಪಾಯಿ ಕೊಡ್ತೀವ್ರಿ. ಎರಡ್ ಅಕೌಂಟ್ ಮಾಡಿದ್ರೆ ಸಾವಿರ ರೂಪಾಯಿ, ಐದ್ ಅಕೌಂಟ್ ಮಾಡಿದ್ರೆ ಎರಡ್ ಸಾವಿರ ರೂಪಾಯಿ, ಹತ್ತು ಅಕೌಂಟ್ ಮಾಡಿದ್ರೆ ಐದ್ ಸಾವಿರ ರೂಪಾಯಿ. ನೀವೇನಾರು ಕರೆಕ್ಟ್ ಆಗಿ ನಿಂತು ಒಂದು ದಿನಕ್ಕೆ ನೂರ್ ಅಕೌಂಟ್ ಮಾಡಿದ್ರು ಐವತ್ತು ಸಾವಿರ ರೂಪಾಯಿ ಕೊಡಾಕ ರೆಡಿ ಆಗ್ಯಾರ್ರಿ Malingaraya Finance. That is business plan. ಹಂಗಂದ್ರ ಸರ್ ನೂರ್ ಅಕೌಂಟ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ ಸರ್, ಎಷ್ಟು ತನಕ ಕೊಡ್ತೀನಿ ಅಂತಂದ್ರೆ is unlimited, depend upon your work. ನೀವ್ ಎಷ್ಟು ಅಕೌಂಟ್ ಮಾಡ್ತೀರಿ, ಎಷ್ಟು ಡೈರೆಕ್ಟ್ ರೆಫರ್ ಮಾಡ್ತೀರಿ, ಒಂದೊಂದ್ ಅಕೌಂಟ್ ಐದೈದ್ನೂರು ಬರ್ತಾನೆ ಇರುತ್ರಿ. That is the plan in Malingaraya Finance. ಅದು ಬಿಟ್ಟು ಮತ್ತೊಂದು ನಿಮ್ಗೆ ಲಾಭ ಐತ್ರಿ, ಯಾವ್ದು? Is a matching income in ten percentage. ಹಂಗಂದ್ರೆ ಏನ್ ಸರ್ ಟೆನ್ ಪರ್ಸೆಂಟೇಜ್ ಅಂದ್ರೆ ಏನ್ರಿ? ಅದು ಬಹಳ ವಿಸ್ತಾರವಾಗಿ ಹೇಳ್ತೀನಿ. ಆ ಜೊತೆಗೆ ನೀವು ಇಲ್ಲಿ ನೋಡ್ರಿ, ಅವಾರ್ಡ್ ಅಂಡ್ ರಿವಾರ್ಡ್, ಇದಂತರ ಅದ್ಭುತ ಸರ್. ಏನ್ ಸರ್ ಬಿಸ್ನೆಸ್ ನೀವೇನ್ ಮಾಡ್ತಿರಲ್ಲ ಅದು ಬಿಟ್ಟು ಇದು ಮತ್ತೊಂದು ಎಕ್ಸ್ಟ್ರಾ ಅವಾರ್ಡ್ ರೀ, ರಿವಾರ್ಡ್ ಕೊಟ್ಟಾರಿ ನಮ್ಮ ಮಹಾಲಿಂಗರಾಯ ಫೈನಾನ್ಸ್ ಸರ್, ನಮ್ಮ ಎಂ ಡಿ ಸರ್ ರೀ. ಎಸ್, ನೀವು ಫೋಟೋ ನೋಡ್ಬಿಟ್ರೆ ಗೊತ್ತಾಗತ್ರಿ. ಎಸ್, ಅದ್ಭುತ sir. Just twenty nine years, twenty nine years old, young dynamic leader sir. Really super sir, appreciate ರೀ. ಏನ್ ಸರ್ ಇದೊಂದು ಆಫರ್ ಕೊಟ್ಟಾರ ಏನ್ರಿ? Date twenty ten two thousand twenty four to twenty five twelve two thousand twenty four, ಅಂದ್ರ ಕೇವಲ ಅರವತ್ತೈದು ದಿನದ ಒಂದು offer sir. Just sixty five days ನ ಒಂದು ಅದ್ಭುತವಾದ ಒಂದು ಆಫರ್ ಕ್ರಿಯೇಟ್ ಮಾಡ್ಯಾರಿ, ಅದು ಅವಾರ್ಡ್ ಅಂಡ್ ರಿವಾರ್ಡ್. ನಿಮ್ಗೆಲ್ಲರೂ ಗೊತ್ತೈತಿ ಸರ್, ಒಂದ್ ವರ್ಷದ ನಾವು ಸೆಲೆಬ್ರೇಟ್ ಏನ್ ಮಾಡಿದ್ರಿ, ಅದ್ಭುತವಾಗಿ ಸೆಲೆಬ್ರೇಟ್ ಮಾಡಿದ್ರಿ. ಅದು ಕೂಡಲ ಸಂಗಮದಾಗ್ರಿ. ನಾವು ಆಕ್ಚುಲಿ ಯಾಕಂದ್ರೆ ಹೊಸ ಕಾನ್ಸೆಪ್ಟ್ ಐತಲ್ಲ ಅಂತ ಹೇಳಿ ನಾವು ಲೆಕ್ಕ ಹಾಕಿದ್ದು ನೂರಿಂದ ನೂರ ಇಪ್ಪತ್ತು ಜನ ಬೇಡ, ಇನ್ನೊಂದ್ ಹತ್ತು ಜನ ಹೆಚ್ಚು ಬರ್ಬೋದು ಅಂತೇಳಿ ಲೆಕ್ಕ ಇದ್ರಿ. ಬಟ್ ಮಹಾಲಿಂಗರಾಯ ಫೈನಾನ್ಸ್ ಎಷ್ಟೊಂದು ಎಸ್ಟಾಬ್ಲಿಷ್ ಆಯ್ತು ಅಂತಂದ್ರೆ, ಎಷ್ಟೊಂದು ಅದ್ಭುತ ನಡೆಯುತ್ತಂದ್ರ ಒನ್ ಥರ್ಟಿನ್ ಲೆಕ್ಕ ಇಟ್ಕೊಂಡಿದ್ದು ತ್ರೀ ಹಂಡ್ರೆಡ್ ಪ್ಲಸ್ ಆದ್ರಿ sir. That is Malingaraya Finance ನ ಪ್ಲಾನ್ ಸರ್.
ಓಕೆ, ಅಲ್ಲಿ ಟೋಟಲಿ ಏಯ್ಟಿ ಸೆವೆನ್ ಮೆಂಬರ್ಸ್ ಏನ್ ಅಚೀವ್ಮೆಂಟ್ ಮಾಡ್ತಾರೆ ಅವಾರ್ಡ್ ರಿವಾರ್ಡ್ ಅವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆಗೆ ಅವ್ರಿಗೆ ಕಂಗ್ರಾಚುಲೇಷನ್ ಹೇಳ್ತೀನಿ ಸರ್. ಸೇಮ್ ಟು ಸೇಮ್ ಮತ್ತೆ ನಾವು ಅವಾರ್ಡ್ ಅಂಡ್ ರಿವಾರ್ಡ್ ನ ಕ್ರಿಯೇಟ್ ಮಾಡ್ಯಾರ್ರಿ. ಯಾವ ರೀತಿ ಐತಪ್ಪ ಅಂತಂದ್ರ ಇದು ಸಿಕ್ಸ್ಟಿ ಫೈವ್ ಡೇಸ್ ಐತ್ರಿ. ಬಟ್ ನಾವು today eighteen December eighteen sir, ಕೇವಲ ಒಂದೇ ಒಂದು ವಾರ ಐತ್ರಿ. ಒಂದ್ ವಾರ ಇದ್ದ ಸರ್, ಒಂದ್ ವಾರದಾಗ ಐತಲ್ಲ ಸರ್. ಮತ್ತೆ ನಾ ಇವತ್ತು ಜಾಯ್ನ್ ಆಗಿಲ್ಲ ಸರ್, ನಮ್ಗೇನ್ ಸರ್ ಲಾಭ ಅಂದದೆ ಒಂದ್ ವಾರ ತನಕ ನಿಮ್ಗ ಲಾಭ ಐತಿ ಸರ್. ಇವತ್ತು ಯಾರ್ ಜನ ಅವರು ಕೂಡ ಇದು ಲಾಭ ಐತ್ರಿ. ಇದ್ರ ಏನೈತೆ ಅಂದ್ರೆ ಮೊದ್ಲ ನೀವು ತಿಳ್ಕೊಳ್ರಿ. ಏನ್ರಿ ಫಸ್ಟ್ ಟೆನ್ ಟೆನ್ ಪೇರ್ ಯಾರು ಮಾಡ್ತಾರ? ಟೆನ್ ಪೇರ್ ಅಂದ್ರೆ ಏನ್ ಸರ್? ರೈಟ್ ಒಂದ್ ಲೆಫ್ಟ್ ಒಂದ್ ಅಕೌಂಟ್ ಮಾಡಿದ್ರೆ ಒಂದು ಒಂದ್ ಪೇರ್ ಅಂತೀವಿ ನಾವು. ಇದ್ರಂಗ ಒಂದ್ ಹತ್ತತ್ತು ಅಕೌಂಟ್ ನೀವು ಡಿಸೆಂಬರ್ ಇಪ್ಪತ್ತೈದರೊಳಗೆ ಮಾಡಿದ್ರ ನಿಮಗ ಬಿಸ್ನೆಸ್ ಬಿಟ್ಟು ಮ್ಯಾಚಿಂಗ್ ಇನ್ಕಮ್, ಆಮೇಲೆ ಸ್ಪಾನ್ಸರ್ ಇನ್ಕಮ್ ಇವೆಲ್ಲ ಬಿಟ್ಟು ಇದು ಎಕ್ಸ್ಟ್ರಾ ಕೊಡ್ತೀರಿ. ಅದಕ್ಕೆ ಏನ್ ಕೊಡ್ತೀವಿ ಗೊತ್ತೇನ್ರಿ? ಸಿಲ್ವರ್ ಕಾಯಿನ್ ಕೊಡ್ತೀವಿ, ಅದು ಇಪ್ಪತ್ತು ಗ್ರಾಮಿಂದು. ಮನೆಗ್ ಬಂದು ತಗೋ, ಮೊನ್ನೆ ಒಂದ್ ಹತ್ತು ತಗೊಂಡ್ ಮಾಡಿದ್ರೆ ನೀನು ತಗೊಂಡ್ ಇಪ್ಪತ್ತೇಳಿ ನಾವ್ ಕಾಯಿನ್ ಹಿಂಗ್ ಕೊಟ್ಟು ಹೋಗೋದಿಲ್ಲ ಸರ್. ಒಂದು ಅದ್ಭುತವಾದ ಒಂದು ಇವೆಂಟ್ ಮಾಡ್ತೀವಿ ಸರ್. ಅಲ್ಲಿ ನೂರಾರು ಮಂದಿ ಮುಂದೆ ನಿಮ್ಗೆ ಒಂದು ಸನ್ಮಾನ ಮಾಡಿ ರಿಕಗ್ನಿಷನ್ ಮಾಡಿ ನಿಮ್ಗೆ ನಾವು ಈ ಒಂದು ಈ ಆಫರ್ ಏನ್ ಬಂದಿದ್ರಿ ಸಿಲ್ವರ್ ಕಾಯಿನ್ ನಿಮ್ಗೆ ಕೊಟ್ಟು ಗೌರವಿಸ್ತೀವಿ ಸರ್. ಆ ರೀತಿ ಒಂದು ಅದ್ಭುತವಾಗಿ ಕಾನ್ಸೆಪ್ಟ್ ಐತಿ ಸರ್ ಇದು. ಈ ಜೊತೆಗೆ ಸರ್ ಇಪ್ಪತ್ತೈದು ಪೇರ್ ಆಗಿದವ್ರಲ್ಲ ಸರ್, ನಮ್ಗೆ ಏನ್ ಕೊಡ್ತೀರಿ ಸರ್ ಅಂತಂದ್ರೆ ಅವ್ರಿಗೆ ಡ್ರೆಸ್ ಕೊಡ್ ಕೊಡ್ತೀರಿ. ಇವತ್ತು ನಿಮ್ಗೆಲ್ಲ ನಿಮ್ ಲಾಸ್ಟ್ ನಾ ತೋರಿಸ್ತೀನಿ. ಈ ಮೀಟಿಂಗ್ ಆದ್ಮೇಲೆ ಕೆಲವೊಂದು ಸ್ಕ್ರೀನ್ ತೋರಿಸ್ತೀನಿ ಸರ್, ಎಂತೆಂತ ಲೀಡರ್ಸ್ ಇವತ್ತು ಯಾವ ಯಾವ ರೀತಿ ಅಚೀವ್ಮೆಂಟ್ ಮಾಡ್ಯಾರ ಅಂತ ಹೇಳಿ. ಎರಡನೇ ಆಪ್ಷನ್ ಐತ್ರಿ ಇಪ್ಪತ್ತೈದು ಪೇರ್ ಅವ್ರಿಗೆ ಡ್ರೆಸ್ ಕೋಡ್ ಕೊಡ್ತೀರಿ, ಎರಡ್ ಸೆಟ್ ರೀ. ಮೂರನೇ ಆಪ್ಷನ್ ಐವತ್ತು ಪೇರ್ ಯಾರು ಬರ್ತಾರೆ ಅವ್ರಿಗೆ ನೂರು ಗ್ರಾಮ್ ಸಿಲ್ವರ್ ಕೊಡ್ತೀವಿ ಸರ್, ರೈಟ್ ರೀ. ನಾಲ್ಕನೇ ಆಪ್ಷನ್ ಎಪ್ಪತ್ತೈದು ಪೇರ್ ಯಾರು ಮಾಡ್ತಾರೆ ಅವ್ರಿಗೆ ಗೋವಾ ಟ್ರಿಪ್ ಐತಿ sir. But today am really ಅದು ರೀಚ್ ಆಗ್ಬಿಟ್ಟಿನಿ ಸರ್, ನಾನು ಹ್ಯಾಪಿ ಇದ್ದೇನ್ರಿ, ಖುಷಿ ಸರ್. ಯಾರೇನ್ ಖುಷಿ ಪಡ್ತಾರೋ ಗೊತ್ತಿಲ್ಲ, ನಾನು ಎಫೆಕ್ಟ್ ಮಾಡೀನ್ರಿ, ಖುಷಿ ಆಗಿದ್ದೇನ್ರಿ. ಇದು ಗೋವಾ ಟ್ರಿಪ್ ಕೊಡ್ತೀನಿ ಟೂ ಪರ್ಸನ್ಗೆ. ಮತ್ತೊಬ್ರು ಯಾರು ಫ್ರೆಂಡ್ಸ್ ಕರ್ಕೊಂಡು ಹೋಗ್ಲೇಬೇಕ್ರಿ, ಗೋವಾಕ್ ನಾ ಬಿಡದಲ್ರಿ, ಯಾರೊಬ್ರು ರೆಡಿ ಆಗಿರಿ. ಐದನೇ ಆಪ್ಷನ್ ಐತ್ರಿ ಹಂಡ್ರೆಡ್ ಪೇರ್ ಸ್ಮಾರ್ಟ್ ಫೋನ್, ಇಪ್ಪತ್ತು ಸಾವಿರ ರೂಪಾಯಿ ಸ್ಮಾರ್ಟ್ ಫೋನ್ ಐತ್ರಿ. ಆರನೇ ಆಪ್ಷನ್ ಐತ್ರಿ ಎರಡು ನೂರ ಐವತ್ತು ಪೇರ್ ಯಾರು ಮಾಡ್ತಾರ ಅವ್ರಿಗೆ ಹತ್ತು ಗ್ರಾಮ್ ಸಿಲ್ವರ್ ಕೊಡ್ತೀರಿ, ಐದು ಗ್ರಾಮ್ ಬೆಳ್ಳಿ ಕೊಡ್ತೀವಿ ಸರ್. ಹ್ಮ್ ಹ್ಮ್ ಉಲ್ಟಾ ಪಲ್ಟಾ ಆತಿದು. ಸಿಲ್ವರ್ ನೂರ್ ಗ್ರಾಮ್ ಐತ್ರಿ, ಐದ್ ಗ್ರಾಮ್ ಬಂಗಾರ ಐತ್ರಿ. ಎಸ್, ಬೆಳ್ಳಿ ಬಂಗಾರ ಅಂದ್ರೆ ಬಹಳಷ್ಟು ಜನ ಕಿವಿಟ್ ಕೇಳ್ತಿರ್ತಾರೆ, ಹೌದಲ್ರಿ? ಸಿಲ್ವರ್ ನೂರ್ ಗ್ರಾಮ್ ಐತ್ರಿ, ಗೋಲ್ಡ್ ಐದ್ ಗ್ರಾಮ್ ಐತ್ರಿ. ಬಟ್ ಏಳನೇ ಆಪ್ಷನ್ ಐತ್ರಿ ಟೆನ್ ಗ್ರಾಮ್ ಗೋಲ್ಡ್ ಐತ್ರಿ. ಎಂಟನೇ ಆಪ್ಷನ್ ಐತ್ರಿ ಏಳ್ನೂರ ಐವತ್ ಐತ್ರಿ. ಒಂದ್ ಬ ಒಂದ್ ಲಕ್ಷ ರೂಪಾಯಿ ಬೈಕ್ ಫಂಡ್ ಐತ್ರಿ. ಬೈಕ್ ಬೇಕಾದ್ರೆ ತೋರಿ ಸರ್, ಇಲ್ಲಾಂದ್ರೆ ನೀವು ಕ್ಯಾಶ್ ಬೇಕಾದ್ರೆ ತಗೋಬಹುದ್ರಿ. ಒಂಬತ್ತನೇ ಆಪ್ಷನ್ ಐತಿ ಸರ್, ಒಂದ್ ಸಾವಿರ ಬೇರೆ ಯಾರು ಮಾಡ್ತಾರೆ ಅವ್ರಿಗೆ ಎರಡು ಲಕ್ಷ ರೂಪಾಯಿ ಕ್ಯಾಶ್ ಅವಾರ್ಡ್ ಕೊಡ್ತೀವಿ ಸರ್. ಜೊತೆಗೆ ಥೈಲ್ಯಾಂಡ್ ಟ್ರಿಪ್ ಐತ್ರಿ ಸಿಂಗಲ್ ಪರ್ಸನ್ಗೆ. ಬಟ್ ರಿಯಲಿ ಈ ಎಲ್ಲ ಮೀಟಿಂಗ್ ಆದ್ಮೇಲೆ ಮತ್ತೊಂದು ನಾನು ಕೆಲವೊಂದು ವಿಡಿಯೋಸ್ ನಿಮ್ಮ ಫೋಟೋಸ್ ತೋರಿಸ್ತೀನಿ ರೀ. ಬಹಳ ಖುಷಿ ಅನ್ಸುತ್ರಿ ನಿಮ್ಗೆ. ಇಲ್ಲೊಂದು ನಾನು ಒಂದು ಶಬ್ದ ಹೇಳಿದೆ, ಯಾವ್ದು matching income ten percentage sir. ಇದು ಯಾವ ರೀತಿ matching income ten percentage? Ten percent ಅಂದ್ರೆ ಎಷ್ಟು ಸರ್ ಬರುವಂತ ಇನ್ಕಮ್ ಆದ್ರೆ ಎಷ್ಟು ಅಂತಂದ್ರೆ, ಎಸ್ ನೀವು ಇಲ್ಲ ನೋಡ್ತಿರ್ಬೋದ್ರಿ. ಇವು ಅಂದ್ರೆ ನಾನ್ ಸರ್ ರೈಟ್ ಲೆಫ್ಟ್ ರಾಮರಾಮ್ ಅಂತ ಹೇಳಿ ಇಬ್ರು ಜಬರ್ದಸ್ತ್ ಅಂತ ಫ್ರೆಂಡ್ಸ್ ಇದ್ರಿ. ಈ ಕಾನ್ಸೆಪ್ಟ್ ಬಗ್ಗೆ ಮಹಾಲಿಂಗರಾಯ ಫೈನಾನ್ಸ್ ಬಗ್ಗೆ ನಾವು ಹೇಳಿದೇನ್ರಿ. ಇವ್ರು ಇಬ್ರು ಅಕೌಂಟ್ ಮಾಡ್ತೀನಿ ಸರ್, ಇವ್ರಿಗೂ ಪ್ರತಿದಿನ ಹತ್ತು ರೂಪಾಯಿ ಬರಕ್ ಸ್ಟಾರ್ಟ್ ಆದ್ರಿ. ಬಟ್ ನನ್ಗ ಅಲ್ಲಿ ರಿಕ್ವೆಸ್ಟ್ ಅಂತ ಒಂದು ಆಪ್ಷನ್ ಬರುತ್ತೆ, ಜಸ್ಟ್ ಕ್ಲಿಕ್ ಮಾಡಿದ್ರಿ ಟ್ವೆಂಟಿ ಫೋರ್ ಅವರ್ಸ್ ಒಳಗ ನನ್ನ ಅಕೌಂಟ್ ಒಳಗ ಅಂದ್ರೆ ಬ್ಯಾಂಕ್ ಅಕೌಂಟ್ ಒಳಗ ಎರಡು ಸಾವಿರ ರೂಪಾಯಿ ಲೋನ್ ಬಂತ್ರಿ. ನಾನು ಹ್ಯಾಪಿ ಆಗ್ಬಿಟ್ಟಿನ್ರಿ.
ನಾಳೆ ನಾನ್ ಏನ್ ಮಾಡ್ತೀನಿ ಅಂದ್ರಿ, ರಾಮ್ ರಹೀಮ್ ಇದೇ ಮಾಡ್ತಂದೆ ನೋಡಪ್ಪ, ನಿಮ್ಗೆ ನಿನ್ನೆ ಇಬ್ರಿಗೂ ನಾನು ಅಕೌಂಟ್ ಮಾಡ್ತೀನಿ, ನಾನು ಲೋನ್ ಮತ್ತು ನಿಮ್ಗೂ ಲೋನ್ ಬೇಕಂದ್ರೆ ಇದೇ ಕೆಲಸ ನೀವು ಮಾಡ್ರಿ. ಅಂದ್ರೆ ಕಾಪಿ ಮಾಡೋದು ಪೇಸ್ಟ್ ಮಾಡೋದು. ಯಾರು ಇಲ್ಲಿ ಕಾಪಿ ಮಾಡ್ತಾರ ಅವರೇ ವಿನ್ ಆಗ್ತಾರೆ. ಅವರು ರಾಮೇಂದ್ರ ಆಯ್ತು ಸರ್ ಹಂಗಾದ್ರೆ ನಾನು ನಾಳೆ ಎರಡು ಅಕೌಂಟ್ ಬರ್ತೀನಿ ಅಂತ ಹೇಳಿ ಅವರು ಒಂದ್ ಎರಡು ಅಕೌಂಟ್ ಮಾಡಿದ್ರು, ರಹೀಮ್ ಕೂಡ ಎರಡು ಅಕೌಂಟ್ ಮಾಡಿದ್ರು. ಅವ್ರಿಗೆ ಏನ್ ಬರ್ತ್ರಿ? ಲೋನ್ ಬರ್ತ್ರಿ. ಬಟ್ ನನ್ಗೆ ಏನಾರು ಲಾಭ ಬೇಕಲ್ರಿ? ಮಹಾಲಿಂಗರಾಯ ಫೈನಾನ್ಸ್ ಒಳಗೆ ಯಾರು ಕರೆಕ್ಟ್ ಆಗಿ ಎರಡು ಲೈನ್ ವರ್ಕ್ ಮಾಡ್ತೀರಿ ಅವ್ರಿಗೆ ಲಾಭ ಕೊಡ್ಲಾರ್ದೆ ಇರೋದಿಲ್ರಿ. ಕೆಲವು ಮಂದಿ ಅಂದ್ರೆ ಇಲ್ಲ ಸರ್ ನಾನ್ ರಾಮ್ ಅನ್ನೋದೈತಲ್ರಿ ಒಂದೇ ಲೈನ್ ಮಾಡ್ಕೊಂಡು ಹೋಗ್ಬಿಡ್ತೀನಿ ಸರ್, ಇನ್ನೊಂದ್ ಲೈನ್ ನಮ್ಮ ಅಪ್ಲೈನ್ ಮಾಡ್ತಾರೆ ಅಂತಾರೆ. ಅಪ್ಲೈನ್ ಮಾಡೋ ತನಕ ನೀವು ಕಾಯ್ಕೊಂಡ್ ಕುಂತಾರೆ ನೀವು ಫೇಲ್ ಆಗ್ತೀರ ಹೊರತು ಪಾಸ್ ಆಗಕ್ ಸಾಧ್ಯ ಇಲ್ಲ. ರೈಟ್ ರೀ? ಈಗ ನಿಮ್ಗೆ ಇಷ್ಟತನ ನಾನು ಅವಾರ್ಡ್ ಅಂಡ್ ರಿವಾರ್ಡ್ ಬಗ್ಗೆ ಹೇಳಿದೆ. ಅಲ್ಲಿ ಏನ್ ಮಾಡ್ಬೇಕ್ರಿ? ಪೇರ್ ಮಾಡೋಕು. ಪೇರ್ ಅಂದ್ರೆ ಏನ್ರಿ? ರೈಟ್ ಲೆಫ್ಟ್ ಸಮಾನ ಆಗಿರಬೇಕು ಅಂತ ಅರ್ಥ. ರೈಟ್ ಸೈಡ್ ನಾಗ ಹೊತ್ತು ಅಂದ್ರೆ ರಾಮ್ ಸೈಡ್ ಒಂದ್ ಹತ್ತು ಅಕೌಂಟು, ರಾಮ ರೈಮ ಸೈಡ್ ಒಂದ್ ಹತ್ತು ಅಕೌಂಟ್ ಆದ್ರೆ ಮಾತ್ರ ನಿಮ್ಗೆ ಟೆನ್ ಪೇರ್ ಕಂಪ್ಲೀಟ್ ಆಗಿ ನಿಮ್ಗೆ ಇಪ್ಪತ್ತು ಗ್ರಾಮ್ ಬೆಳ್ಳಿ ಬರ್ತರಿ. ಅದ್ ಜೊತೆ ಬಿಟ್ಟು ಇಲ್ಲ ಸರ್ ನಮ್ಮ ಏ ನಮ್ಮ ಅಶೋಕ್ ಸರ್ ಅದ್ರ ಮ್ಯಾಲೆ ಒಂದ್ ಲೈನ್ ಓಡಿಸ್ಬಿಡ್ತಾರೆ ಸರ್, ನಾನು ಒಂದ್ ಲೈನ್ ಓಡಿಸ್ಬಿಡ್ತೀನಿ, ಖಲಾಸ್ ಮುಗಿದ ಚಾಪ್ಟರ್ ಕ್ಲೋಸ್. ದಯವಿಟ್ಟು ಈ ತಪ್ಪು ಆ ನನ್ನ ಲೆಕ್ಕ ಪ್ರಕಾರ ನೈಂಟಿ ಫೈವ್ ಜನ ಇದೇ ಮಾಡತ್ತಾರ್ರಿ, ಯಾರು ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಆ ರೀತಿ ಮಾಡಿದ್ರು ಯಾರು ಉದ್ಧಾರ ಆಗಿಲ್ಲ ಸರ್. ಎರಡು ಲೈನ್ ವರ್ಕ್ ಮಾಡ್ರಿ, ಮ್ಯಾಲ ಯಾರಾದ್ರ ತೆಳಗ್ ಯಾವ್ದಾರ ಬಿಟ್ಬಿಡ್ರಿ. ಅದು ನಿಮ್ಮ ವರ್ಕ್ ನೀವು ಇನ್ ಡೆಪ್ತ್ ಕರೆಕ್ಟ್ ಆಗಿ ವರ್ಕ್ ಮಾಡ್ರಿ, ಇನ್ಕಮ್ ಮಾಡ್ಕೊಳ್ರಿ, ಹ್ಯಾಪಿ ಆಗಿರ್ರಿ, ನಿಮ್ಮ ಅವಾರ್ಡ್ ಅಂಡ್ ರಿವಾರ್ಡ್ ತನ್ನ ಸ್ಥಾನಕ್ಕೆ ಬರ್ತ್ರಿ. ಅದು ಬಿಟ್ಟು ಒಂದ್ ಲೈನ್ ಅವ್ರು ಮಾಡ್ತಾರ, ಒಂದ್ ಲೈನ್ ನೀವು ಮಾಡ್ಕೊಂತಾರ ಅನ್ಕೊಂಡ್ ಕುಂತ್ರ ಸಾಧ್ಯನೇ ಇಲ್ಲ ಸರ್. ಯಾವ್ದು ಅವಾರ್ಡ್ ಬರಕ್ ಸಾಧ್ಯ ಇಲ್ಲ, ಯಾವ್ದು ರಾಮ ರಹೀಮ್ದು ಇನ್ಕಮ್ ಬರಕ್ನು ಸಾಧ್ಯ ಇಲ್ಲ. ಓಕೆ ಸರ್, ಹಂಗಾದ್ರೆ ರಾಮ್ ರಹೀಮ್ದು ಇನ್ಕಮ್ ಹೆಂಗ್ ಬರ್ತಾರೆ ಅಂತಂದ್ರೆ, ಎಸ್ ರಾಮ ಮಾಡಿದ ಎರಡು ಅಕೌಂಟು, ರಹೀಮ್ ಮಾಡಿದ ಎರಡು ಅಕೌಂಟಿಗೆ ಅಂದ್ರೆ ರೈಟ್ ಸೈಡ್ ರಾಮ ಅದನ್ರಿ, ಲೆಫ್ಟ್ ಸೈಡ್ ರಹೀಮ್ ಅದನ್ರಿ. ಇವ್ರಿಬ್ರು ಎರಡು ಅಕೌಂಟ್ ವರ್ಕ್ ಮಾಡಿದ್ದಕ್ಕ ಪೇ ಜಮಾ ಇದ್ದಕ್ಕ ಅಂದ್ರೆ ಏನ್ರಿ, ರೈಟ್ ಒಂದ್ ಎರಡು ಅಕೌಂಟ್ ಲೆಫ್ಟ್ ಒಂದ್ ಎರಡು ಅಕೌಂಟ್ ಮಾಡಿದ್ದಕ್ಕ ಒಂದ್ ಅಕೌಂಟ್ ಎರಡ್ ನೂರ್ ಬಂದ್ರೆ ಎರಡು ಅಕೌಂಟ್ ಎಷ್ಟಾತ್ರಿ? ನಾಲ್ಕುನೂರು ರೂಪಾಯಿ, ಹತ್ತು ಸಾವಿರ. ಆ ಜನಕ್ಕೆ ರಾಮ್ ಒಂದ ಮಾಡಿ ಕಣ್ಣಿದ್ದಂಗ ಸರ್. ದಯವಿಟ್ಟು ಎಷ್ಟು ಕರೆಕ್ಟ್ ಆಗಿ ಆ ಕಣ್ಣ ನೋಡ್ಕೊಂಡ್ ಹೋಗ್ತೀರಿ ಅಂದ್ರೆ ಟೀಮ್ ಕರೆಕ್ಟ್ ಆಗಿ ಸೆಟ್ ಮಾಡ್ತೀರಿ, ಮ್ಯಾಚಿಂಗ್ ಮಾಡ್ಕೊಂಡ್ರಿ ನಿಮ್ಗೆ ಇಲ್ಲಿ ಇನ್ಕಮ್ ಬರ್ತರಿ. ಕರೆಕ್ಟ್ ರೀ? ಹಂಗಂದ್ರ ರಾಮ ಮಾಡಿದ ಒಂದ್ ಐದ್ ಅಕೌಂಟ್ ಬರ್ತಾವ್ರಿ, ರೈಮನ ಒಂದ್ ಐದ್ ಅಕೌಂಟ್ ಮಾಡಿದ್ರೆ ಎಷ್ಟು ಬರ್ತದ ಅಂದ್ರ ಒಂದ್ ಸಾವಿರ ರೂಪಾಯಿ ಮೇಲ್ ಮೇಲೆ ಇದ್ದವ್ರಿಗೆ ಒಂದ್ ಸಾವಿರ ರೂಪಾಯಿ ಬರ್ತ್ರಿ. ರೈಮ ಒಂದ್ ಹತ್ತು ಅಕೌಂಟ್ ಮಾಡಿದ್ರ, ರಾಮ ಒಂದ್ ಹತ್ತು ಅಕೌಂಟ್ ಮಾಡಿದ್ರ ಎರಡ್ ಸಾವಿರ ಬರ್ತ್ರಿ. ಇದ್ರಂಗ ಒಂದು ದಿನದ ಆದಾಯ ಮಹಾಲಿಂಗರಾಯ ಫೈನಾನ್ಸ್ ಹೆಂಗೈತೆ ಅಂದ್ರ, ಯಾರು ಕರೆಕ್ಟ್ ಆಗಿ ಎರಡ್ ಲೈನ್ ಯಾರು ಓಡಿಸ್ತಾರ ಅವ್ರಿಗೆ ಇಲ್ಲಿ ಒಂದು ದಿನಕ್ಕ ಹದಿನಾರು ಪಾಯಿಂಟ್ ಸರ್. ನನಗೆ ಈ ಸ್ಕ್ರೀನ್ ಐತಲ್ರಿ ಸರ್, ಖರೆ ಹೇಳ್ತೀನ್ರಿ, ಮಹಾಲಿಂಗರಾಯ ಫೈನಾನ್ಸ್ ಇದು ಒಂದ್ ಸ್ಕ್ರೀನ್ ಮೇನ್ ಮುಖ್ಯ ಕಾರಣ ಅಂತೀನಿ ನೋಡ್ರಿ ನಾ. ಇದು ಬಿಟ್ಟು ಇಲ್ಲ ಸರ್, ಒಂದ್ ಒಂದ್ ಲೈನ್ ನಮ್ಮ ಅಶೋಕ್ ಸರ್ ಮಾಡ್ಕೊಂಡು ಹೋಗ್ತಾರ ಸರ್, ಒಂದ್ಸಲ ನಾ ಮಾಡ್ತೀನಿ ಅಂತ ಇದ್ರ ಸರ್ ನಾವ್ ಯಾವ್ದೋ ಮೂಲೆ ಗೆದ್ಬಿಡ್ತೀನಿ. ಬಹಳಷ್ಟು ಜನ ಇದ ತಪ್ಪು ಮಾಡ್ಬಿಟ್ಟಾರಿ. ರೈಟ್ ರೀ? ಹಿಂಗಾಗಿ ಮ್ಯಾಲೆ ಯಾರಾದ್ರೂ ನೋಡಕ್ ಹೋಗ್ಬೇಡ್ರಿ, ತಳಗ್ ಯಾರಾದ್ರೂ ನೋಡಕ್ ಹೋಗ್ಬೇಡ್ರಿ, ಎರಡು ಲೈನ್ ಕರೆಕ್ಟ್ ಆಗಿ ಓಡ್ಸ್ರಿ, ತನ್ನ ಸ್ಥಾನ ಏನ್ ಬರೋಕಿಲ್ಲ gift, award and reward, income ಎಲ್ಲ ಬಂದ್ಬಿಡ್ತ್ರಿ. ರೈಟ್ ರೀ? ಒಂದ್ ದಿನಕ್ಕೆ ಹದಿನಾರು ಸಾವಿರ ರೂಪಾಯಿ ಗಳಿಸುವಂತ ಏಕೈಕ ಪ್ಲಾನ್ ಆಲ್ ಓವರ್ ಇಂಡಿಯಾದ ಐತಂದ್ರ ಅದು ಕೇವಲ ಮಹಾಲಿಂಗರಾಯ ಫೈನಾನ್ಸ್ ಆಗೈತ್ರಿ. ಎಸ್, ಹದಿನಾರು ಸಾವಿರ ಆದ್ಮೇಲೆ ನೀವು ವಿಡ್ರಾ ಕೊಟ್ಮೇಲೆ ಅಲ್ಲಿ ಟೆನ್ ಪರ್ಸೆಂಟೇಜ್ ಕಟ್ ಆಗಿ ಉಳಿಕೆದ ಹಣ ನಿಮ್ಮ ಅಕೌಂಟಿಗೆ ಹಣ ಬೀಳಂತ ವ್ಯವಸ್ಥೆ ಐತ್ರಿ. ಇದು ಯೂಸ್ ಮಾಡ್ಕೇಳ್ರಿ. ರೈಟ್ ರೀ? ಇದಾದ್ಮೇಲೆ ನಾಮಿನಿ ಫೆಸಿಲಿಟೀಸ್ಗಳು ಅದ್ಭುತ ಐತಿ ಸರ್. ಒಬ್ಬ ಗ್ರೇಟ್ ಲೀಡರ್ ಇದ್ರಿ, ಎಕ್ಸ್ ಒನ್ ಪರ್ಸನ್, ಅವ್ರು ಪ್ರತಿದಿನ ಇನ್ಕಮ್ ಮಾಡ್ಕೊಂತಿದ್ದ, ಫೀಲ್ಡ್ ವರ್ಕ್ ಹೋಗ್ತಿದ್ದ, ಮೀಟಿಂಗ್ ಹೇಳ್ತಿದ್ದ, ಪ್ರತಿದಿನ ಒಂದ್ ಸಾವಿರ, ಎರಡ್ ಸಾವಿರ, ಮೂರ್ ಸಾವಿರ, ಐದ್ ಸಾವಿರ ಬೇಡ, ಹದಿನಾರು ಸಾವಿರ ರೂಪಾಯಿ ತಗೊಂತೀನಿ ಅಂತ ತಿಳ್ಕೊಂಡ್ಬಿಟ್ರಿ ಸರ್. ಆ ರೀತಿ ಇನ್ಕಮ್ ಮಾಡ್ತಿದ್ರೆ ವರ್ಕ್ ಮಾಡ್ತಿದ್ದ. ಒಂದು ದಿನ ಇಂಥ ಟೈಮ್ ಬಂದ್ಬಿಡ್ತಂದ್ರ ಈ ಭೂಮಿ ಮೇಲೆ ಯಾರು ಇರೋ ಸಾಕ್ಷತೆ ಇಲ್ರಿ sir. Unfortunately is the death. ತೀರ್ಕೊಂಡ್ಬಿಟ್ಟ ಅಂದ್ರೆ ಮಾಲಿಂಗರಾಯ ಫೈನಾನ್ಸ್ ಯಾವ ರೀತಿ ಇತ್ತಂದ್ರೆ, ಯಾರೋ ನೀವು ಅಕೌಂಟ್ ಮಾಡ್ತಿನಾಗ ನಿಮ್ ನಾಮಿನಿ ಆಧಾರ್ ಕಾರ್ಡ್ ಅಂದ್ರ ಆಧಾರ್ ಕಾರ್ಡ್ ಅನ್ನ ಫಿಲಪ್ ಮಾಡ್ಲೇಬೇಕ್ರಿ. ನಿಮ್ ಅಣ್ಣ, ಮಾವ, ಬೀಗರು, ಬಿಜ್ಜು ಮಕ್ಕಳು ಯಾರೇ ಇದ್ರಿ ಅದು ನೀವು ಫಿಲಪ್ ಮಾಡಿ ನೀವು ಇಲ್ಲಿ ಎಂಟ್ರು ಅಂತ ಒಂದು ವ್ಯವಸ್ಥೆ ಐತ್ರಿ. ಅವಾಗ ಯಾರೋ ಈ ಸಿಸ್ಟಮ್ ಬಂದು ಅನ್ಫಾರ್ಚುನೇಟ್ ಡೆತ್ ಆದ್ರೂ ಕೂಡ ಮರುದಿನ ಬೆಳಗಿನ ಈ ನಾಮಿನಿಯನ್ನ ಟ್ರಾನ್ಸ್ಫರ್ ಮಾಡಿ ಅವ್ರ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡೋಂತ ವ್ಯವಸ್ಥೆ ಐತ್ರಿ. ಚಲೋ ಅಲ್ರಿ? ಅಂದ್ರೆ ಇಲ್ಲಿ ಬರುವಂತ ಇನ್ಕಮ್ ಕೂಡ ನಾಳಿಂದ ಅವ್ರ ಅಕೌಂಟ್ಗೆ ಬರುವಂತ ವ್ಯವಸ್ಥೆ ಐತ್ರಿ. That is the concept Malingaraya Finance. ಆ ಜೊತೆಗೆ ಇನ್ಕಮ್ ಅಂತೂ ಮಾಡ್ತಿದ್ದಾರಿ, ಅದು ಓಕೆ. ಯಾವ ದಿನ ಇವ್ರು ತಿಳ್ಕೊಂಡಿದ್ರಲ್ರಿ, ಯಾವ ದಿನ ಇವ್ರು ತಿಳ್ಕೊಂಡಿದ್ರಲ್ಲ, ಟೋಟಲಿ ಓವರ್ ಆಲ್ ಆಗಿ ಮಾಲಿಂಗರಾಯ ಫೈನಾನ್ಸ್ ಒಳಗ ಏನ್ ಲೀಡರ್ಸ್ ವಿಡ್ರಾ ತಗೊಂಡಿರ್ತಾರಲ್ರಿ, ಅಲ್ಲಿ ಫೈವ್ ಪರ್ಸೆಂಟೇಜ್ ಕಟ್ ಮಾಡ್ತಾರ್ರಿ.
ನಾನು ಮಾತಾಡುತ್ತೆ.
ಜೊತೆಗೆ ಸಮ್ ಪರ್ಸೆಂಟೇಜ್ ಮಾಲಿಂಗರಾಯ ಫೈನಾನ್ಸ್ ಇಂದ ತಗೊಂಡು ಡೈರೆಕ್ಟ್ ಆಗಿ ಯಾವ ಊರಿಗೆ ಅವ್ರು, ಯಾವ ಊರಾಗ ಅವ್ರು ತಿಳ್ಕೊಂಡಿರ್ತಾರೆ ಅಲ್ಲಿ ಇದ್ದಂತ ಒಬ್ಬ ಮೇನ್ ಲೀಡರ್ನ ಕರ್ಕೊಂಡೋಗಿ ಈ ಹಣನ ಸೀದಾ ಅವ್ರಿಗೆ ಲೈವ್ ಆಗಿ ಅವ್ರ ಮನೆಗೆ ತಲುಸ್ ತಲುಪಿಸುವಂತ ಒಂದು ವ್ಯವಸ್ಥೆ ಮಾಡ್ಯಾರಿ ಮಾಲಿಂಗರಾಯ ಫೈನಾನ್ಸ್ ಆಗಿ. ಇಲ್ಲಿ ಬಂದಂತ ಲೀಡರ್ಸ್ ಬಹಳಷ್ಟು ಜನ ನೆಟ್ವರ್ಕ್ ಇಂಡಸ್ಟ್ರಿ ಕೆಲಸ ಮಾಡೋದಿದ್ದಾರ್ರಿ, ಫೈನಾನ್ಸ್ ಇಂಡಸ್ಟ್ರಿ ಕೆಲಸ ಮಾಡಿದಾರ್ರಿ. ಬಟ್ ಈ ರೀತಿ nominee facilities only for Malingaraya Finance ಐತ್ರಿ, ರೈಟ್ ರೀ. ಈ ಜೊತೆಗೆ ಇದೆಲ್ಲ ಮೀಟಿಂಗ್ ಆದ್ಮೇಲೆ ಕೆಲವು ಮಂದಿಗೆ ನಾನು ಮಾತಾಡ್ತೀನಿ ಸರ್. ಇದೊಂದು ಅದ್ಭುತ ಆಗಿ ಸರ್, ಇದೆಲ್ಲಾರು ಯೂಸ್ ಮಾಡ್ಕೊಳಮ್ರಿ. ಇದ್ರ ಜೊತೆಗೆ ನಾವು thanks ಹೇಳಬೇಕ್ರಿ ನಾವು ಮಾಲಿಂಗರಾಯ ಫೈನಾನ್ಸ್ ಅವರಿಗೆ, ಯಾಕಂದ್ರ ಅದ್ಭುತವಾಗಿ ಕಾನ್ಸೆಪ್ಟ್ ನ ಕ್ರಿಯೇಟ್ ಮಾಡ್ಯಾರ ಸರ್. ಬಹಳ ಅದ್ಭುತವಾಗಿ ಕ್ರಿಯೇಟ್ ಮಾಡ್ಯಾರ ಸರ್. ಆ ಬಹಳ ಖುಷಿ ಅನ್ಸತ್ರಿ, ಯಾಕಂದ್ರೆ ಈ ಸಿಸ್ಟಮ್ ಅದ್ಭುತವಾದಂತ ಸಿಸ್ಟಮ್ ಐತ್ರಿ. ಆ ಎಂಟು ಗಂಟೆ ನಲವತ್ತೇಳು ನಿಮಿಷ ಐತಿ, ಆದ್ರೂ ಪರವಾಗಿಲ್ಲ, ಕೆಲವೊಂದು ಅದಾವ್ರಿ ಸರ್. ಆ ಅದ್ ಜೊತೆಗೆ ನಾ ಮಾತಾಡ್ತೀನಿ ರೀ. ಎಸ್, ಸ್ಕ್ರೀನ್ ಶೇರ್ ಮತ್ತೆ ಮಾಡಿ ಬಿಡ್ತೀನಿ ನಾನು. ಆ, ಅದ್ಭುತ ಅದ್ಭುತ. ಎಸ್, ಈ ಎಲ್ಲರೂ ಈ ಸ್ಕ್ರೀನ್ ನೋಡ್ತಿರ್ಬೋದ್ರಿ. ಫಸ್ಟ್ ಆಫ್ ಆಲ್ ನಾನು ಇದನ್ನ ತೋರಿಸ್ತೀನಿ ರೀ. ಮಾಲಿಂಗರಾಯ ಫೈನಾನ್ಸ್ ಒಬ್ಬ ಡೈನಾಮಿಕ್ ಡೈಮಂಡ್ ಅಂತೀನ್ರಿ ಆ, ಅಶೋಕ್ ಸರ್ಗೆ. ಯಾಕಂದ್ರ ಇವರು ಸತತ ಆರು ತಿಂಗಳಿಂದ ಮಾಲಿಂಗರಾಯ ಫೈನಾನ್ಸ್ ಬಗ್ಗೆ ಇಳಿ ಎಳೆಯಾಗಿ ತಿಳಿಸ್ಕೊಡ್ಲಿಲ್ಲ ಅಂತಂದ್ರ ಇವತ್ತು ಫೈವ್ ಹಂಡ್ರೆಡ್ ಪೇರ್ ಅಚೀವ್ ಮಾಡಕ್ ಸಾಧ್ಯನೇ ಆಗ್ತಿದ್ದಿಲ್ಲ. ಯಾಕಂದ್ರ ಅವ್ರ ಎಳೆ ಎಳೆಯಾಗಿ ತಿಳಿಸಿ ಹೇಳಿದ್ದಕ್ಕೆ ಇವತ್ತು ಈಸಿಯಾಗಿ ಫೈವ್ ಹಂಡ್ರೆಡ್ ಪೇರ್ ನ ಕಂಪ್ಲೀಟ್ ಮಾಡ್ಬಿಟ್ರು. First of all sir, Malingaraya Finance ಇಡೀ ತಂಡದಿಂದ ನಿಮಗೆ heartly heartly congratulation Ashok sir, really appreciate sir. ಇವರು ಇವತ್ತು ಟೆನ್ ಗ್ರಾಮ್ ಗೋಲ್ಡ್ ಅಚೀವ್ಮೆಂಟ್ ಮಾಡ್ಯಾರ ಸರ್.
ಇದ ಯಾವ ಟೆಂಡರ್ ಗಾಡಿ ತಂದು ನೋಟಿಸ್ ಕೊಡಕ್ ಬಂದಿಲ್ಲ ಇಲ್ಲಿ.
ಫೈವ್ ಹಂಡ್ರೆಡ್ ಪೇರ್ ಏನಿತ್ರಿ, ಟೆನ್ ಗ್ರಾಮ್ ಗೋಲ್ಡ್ ಅಚೀವ್ಮೆಂಟ್ ಮಾಡ್ಯಾರ sir.
ಮಲಿಂಗರಾಯ ಫೈನಾನ್ಸ್ ಇಲ್ಲ.
Really appreciate Ashok sir.
ನಮ್ಮ ಅಂಗಡಿ ಕೊಟ್ಟಾರ.
ಅರ್ಥ ಏನ್ ಗೊತ್ತೇನ್ರಿ, ಆ ಮನಸ್ಪೂರ್ವಕವಾಗಿ ಎಲ್ಲಿ ಕೆಲಸ ಮಾಡ್ತಾರ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗಿ ಬಂಗಾರ ಗೆದ್ದೆ ಗೆಲ್ತೀರಿ.
ಮಲಿಂಗರಾಯ ಫೈನಾನ್ಸ್ ಅಂತೇಳಿ ನಮ್ಮ ಅಂಗಡಿಯಾಗ ಕೊಟ್ಟಾರ ನೋಡಿ.
ಇವತ್ತು ಇಲ್ಲಿ ಕೂಡ ನೀವು ಹಂಡ್ರೆಡ್ ಪರ್ಸೆಂಟ್ ಆಗಿ ಇಲ್ಲಿ ವರ್ಕ್ ಮಾಡಿರಿ ಸರ್. ಹಿಂಗಾಗಿ ನಿಮ್ಗೆ ಫೈವ್ ಹಂಡ್ರೆಡ್ ಪೇರ್ ನ ಕಂಪ್ಲೀಟ್ ಮಾಡ್ಕೊಂಡ್ರಿ ಇವತ್ತು ಗೋಲ್ಡ್ ಅಚೀವ್ಮೆಂಟ್ ಮಾಡಿ sir. Really appreciate sir, really appreciate. ಈ ಜೊತೆಗೆ ಸರ್ ಗಣಮಕ್ಳು ಏನ್ ಸರ್, ನಾವ್ ಹೆಣ್ಮಕ್ಳು ಏನು ಕಡಿಮೆ ಅಂತ ಹೇಳಿ ಮಹಾಲಿಂಗರಾಯ ಫೈನಾನ್ಸ್ ಒಳಗ ಟೆನ್ ಪೇರ್ ನ ಕಂಪ್ಲೀಟ್ ಮಾಡ್ಕೊಂಡ್ರಿ.
ಹತ್ತು ಹತ್ತು ಗ್ರಾಮ್ ಬಂಗಾರ.
ಅದು ಇಪ್ಪತ್ತು ಗ್ರಾಮ್ ಸಿಲ್ವರ್ ಬೆಳ್ಳಿನ ಫಸ್ಟ್ ಅಚೀವ್ಮೆಂಟ್ ಮಾಡ್ರಿ ನಾಗರತ್ನ ಮೇಡಮ್ ಅಂತ. ಕಂಗ್ರಾಚುಲೇಷನ್ ಅಂತ ಮೇಡಮ್, ರಿಯಲಿ ಗ್ರೇಟ್ ಮೇಡಮ್. ಜೊತೆಗೆ ಬಾಬಾ ರೈತರು ಸರ್, ರೈತರು ಕಾಣುತ್ತೀರಿ ಇವರು ಮಹಾಲಿಂಗರಾಯ ಫೈನಾನ್ಸ್ ಟೆನ್ ಪೇರ್ ನ ಕಂಪ್ಲೀಟ್ ಮಾಡ್ಕೊಂಡ್ರ ಸರ್.
ರಿಯಲಿ
ಇಪ್ಪತ್ತು ಗ್ರಾಮ್ ಸಿಲ್ವರ್ ನ ಅಚೀವ್ಮೆಂಟ್ ಮಾಡ್ಯಾರಿ ನಾಗಪ್ಪ ಬಿ ಸರ್ ಅಂತ ಹೇಳಿ. ಸರ್ ನಿಮ್ಗೂ ಕೂಡ ನಮ್ಮ ಮಹಾಲಿಂಗರಾಯ ಫೈನಾನ್ಸ್ ಇಂದ ತಂಡದಿಂದ ಶುಭಾಶಯಗಳು ಸರ್. ಎಸ್, ಜೊತೆಗೆ ನಮ್ಮ ಗುರುಗಳದಾರಿ ಸರ್ ಸಂಗಮೇಶ್ವರ್ ಅಂತ ಹೇಳಿ ಸರ್ ಇಪ್ಪತ್ತೈದು ಪೇರ್ ನ ಕಂಪ್ಲೀಟ್ ಮಾಡ್ಕೊಂಡ್ರೆ ಸರ್.
ಒಳ್ಳೆ ಒಳ್ಳೆ.
ಇವ್ರಿಗೆ ಎರಡು ಡ್ರೆಸ್ ಸೆಟ್ ಬಟ್ಟಿ ಕೊಡುವಂತ ವ್ಯವಸ್ಥೆ ಐತೆ ಸರ್, ಕ್ಲಾತ್ಸ್. ರಿಯಲಿ ಅಪ್ರಿಷಿಯೇಟ್ ಗುರುಗಳೇ. ಆ, ನೀವು ತಗೊಂಡಂತ ಈ ಸಣ್ಣ ಡಿಸಿಷನ್ ನ ಎಷ್ಟು ಮಂದಿಗೆ ಅದು ಇನ್ಸ್ಪೈರ್ ಆಗೈತೆ ಅಂದ್ರೆ ಆ, ಅದು ಹೇಳಕ್ ಸಾಧ್ಯ ಇಲ್ರಿ. ರಿಯಲಿ ಸರ್, ರಿಯಲಿ ಅಪ್ರಿಷಿಯೇಟ್ ಗುರುಗಳೇ.
ಯಾವ್ದಣ್ಣ?
ನಿಮ್ಮ ಜೊತೆಗೆ ಇಪ್ಪತ್ತೈದು ಪೇರ್ ಮತ್ತೊಬ್ರು ಡೈನಾಮಿಕ್ ಲೀಡರ್ ಸರ್. ಇಡೀ ನಮ್ಮ ಮಾಲಿಂಗರಾಯ ಸಂಸ್ಥೆದ ಇವರು ಡೈಮಂಡ್ ಸರ್. ಯಾಕಂದ್ರ ಎಂ ಸಿ ಪ್ಲಸ್ ಮತ್ತೆ ಪ್ಲಾನ್ ಬಿಲ್ಡಿಂಗ್ ಕೂಡ ಇವರು ಯಾವ ಯಾವಾಗ್ಲೂ ಹಿಂಜರಿದಿಲ್ಲ ಸರ್. ರಿಯಲಿ ಅಪ್ರಿಷಿಯೇಟ್ ಮಾಡ್ತೀನಿ ರೀ ತುಕಾರಾಮ್ ಸರ್. ಇದು ರ- ಕೊಪ್ಪಳ ಡಿಸ್ಟಿಕ್ ನ ಕುಷ್ಟಗಿ ತಾಲೂಕಿನ ಹನುಮ್ ಸರ್ ಊರಾಗ ಇವರು ಒಂದೇ ಆದಂತ ಒಂದು ದೊಡ್ಡ ಒಂದು ಹಿಸ್ಟ್ರಿನ ಕ್ರಿಯೇಟ್ ಮಾಡ್ಯಾರ ಸರ್ ಮಹಾಲಿಂಗರಾಯ ಫೈನಾನ್ಸ್ ಒಳಗ. Really appreciate Tukaram sir. Not for ಇದು ಆ, ಇಪ್ಪತ್ತೈದು ಪೇರ್ ನಿಮಗೆ ಇದು ಸೂಟೇಬಲ್ ಅಲ್ಲ ಸರ್. ಬರುವಂತ ನೀವು ಲೀಡರ್ ಅದಿರಿ, ನಿಮ್ಮಂತ ನಿಮ್ ಕಡೆಯಿಂದ ಇದು ಕೆಲಸ ಆಗೇ ಆಗುತ್ತೆ ಅಂದ್ರೆ ನೂರಕ್ಕೆ ನೂರು ಗ್ಯಾರಂಟಿ ಸರ್. ಈ ಜೊತೆಗೆ ರೀ ಮತ್ತೊಬ್ರು ಡೈನಾಮಿಕ್ ಲೀಡರ್, ಇದು ತೆಲುಗುಂದ ಐತಿ, ಕನ್ನಡ ಅಂತ ಹೇಳ್ತೀನಿ ರೀ, ಯಾಕಂದ್ರೆ ನಿಮ್ಗೆ ಗೊತ್ತಿದ್ರೆ ನನಗೂ ತೆಲುಗು ಬರ್ತಲ್ಲ. ಓಕೆ, ಮಹಾಲಿಂಗರಾಯ ಫೈನಾನ್ಸ್ ಮತ್ತೊಬ್ಬ ಡೈಮಂಡ್ ರೀ, ನಮ್ಮ ಗುಲ್ಬರ್ಗ ಜಿಲ್ಲೆಯ ಮುಧೋಳ ತಾಲೂಕಿನ ಅದಾರ್ರಿ. ಗ್ರೇಟ್ ಲೀಡರ್, ಟೆನ್ ಪೇರ್ ನ ಕಂಪ್ಲೀಟ್ ಮಾಡ್ಕೊಂಡಾರ್ರಿ. ಇಪ್ಪತ್ತು ಗ್ರಾಮ್ ಸಿಲ್ವರ್ ಅಚೀವ್ಮೆಂಟ್ ಮಾಡ್ರಿ Ashok Mudhol sir. Real sir, great sir. ಅದ್ಭುತ ಅಂತ ಇದೊಂದು achievement. Is not a small achievement sir, is.